ಏನೆಲ್ಲ ಮಾಡಬೇಕು ಏನೆಲ್ಲ ಕಾರ್ಯಕ್ರಮ ಅಂಚಿದೆ ಅಂತ ನಮ್ಮ ಶಾಸಕರಾದ ರವಿಕುಮಾರ್ ಅವರು ಸುದೀಪ್ ಹೇಳಿದ್ದಾರೆ ಈ ಪತ್ರಿಕಾ ವರ್ಷಕ್ಕೆ ಪತ್ರಿಕಾ ಪತ್ರಿಕರ್ತ ಸ್ನೇಹಿತರಿಗೆಲ್ಲ ಸ್ವಾಗತ ಹೇಳ್ತಾ ಅದೇ ರೀತಿ ಮೈತ್ರಿ ಅಭ್ಯರ್ಥಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಕ್ಷೇತ್ರ ಯಾವಾಗ ಇದ್ರೆ ನಾನು ಹೆಮ್ಮೆ ಇದೆ ಹೇಳಕ್ ಇಷ್ಟಪಡ್ತಾ ಇದ್ದೀನಿ ಅದು ಕೋಲಾರ ಕ್ಷೇತ್ರ ಅಂತ ಅದರ ಒಂದು ಮುಂದುವಾದ ಭಾಗ ಇವತ್ತು ನಮ್ಮ ಶಿಲ್ಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಭಾರತೀಯ ಜನತಾ ಪಕ್ಷದ ಮುಖಂಡರು ಮತ್ತು ಜೆ ಡಿ ಎಸ್ ಪಕ್ಷದ ಮುಖಂಡರು ಇವತ್ತು ಈ ಒಂದು ಮಾಧ್ಯಮ ಸುದ್ದಿಗೋಷ್ಠಿ ನಡೆಸ್ತಾ ಇರ್ತಕ್ಕಂಥ ಉದ್ದೇಶ ನಮ್ಮ ಅಭ್ಯರ್ಥಿ ದಿನಾಂಕ ಹದಿನಾಲ್ಕು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ನಮ್ಮ ಶಿಲ್ಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಚಿಲ್ಕೆ ಹೋಬಳಿ ಏನು ಕೆರೆ ಗ್ರಾಮದಲ್ಲಿ ಒಂದು ಸಭೆಯನ್ನು ಏರ್ಪಡಿಸಿದ್ದೀರಿ ಅದು ಸಮಯ ಬೆಳಗ್ಗೆ ಹತ್ತು ಮೂವತ್ತಕ್ಕೆ ಅದೇ ದಿವಸ ಮಧ್ಯಾಹ್ನ ಎರಡೂವರೆಗೆ ಟಿಪ್ಪುರಹಳ್ಳಿಯಲ್ಲಿ ಮಾರತಿ ಟ್ಯಾಗೀಸಲ್ಲಿ ಏರ್ಪಡಿಸಿದ್ದೀರಿ ಅದು ಅದರ ದಿನಾಂಕ ಹದಿನಾಲ್ಕು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮತ್ತು ಹದಿನೈದನೇ ತಾರೀಕು ನಮ್ಮ ಜಂಗಮಕೋಟೆ ಮತ್ತು ಕಸಬಾ ಟೌನ್ ಈ ಕಸಬಾ ಮತ್ತು ಟೌನು ನಮ್ಮ ಬಾಲಾಜಿ ಚೌಟ್ರಿಯಲ್ಲಿ ಬೆಳಗ್ಗೆ ಹತ್ತುವರೆಗೆ ನಿಗದಿ ಮಾಡಿದ್ದೀರಿ ಅಂದಿನ ಬಾಲಾಜಿ ಚೌಧರಿ ಮತ್ತು ಅದೇ ದಿವಸ ಎರಡೂವರೆಗೆ ನಮ್ಮ ಹೆಚ್ ಕ್ರಾಸ್ ಸಿಂಚನಾ ಅಲ್ಲಿ ಎರಡೂ ಪಕ್ಷದ ಮುಖಂಡರು ಎರಡೂ ಪಕ್ಷದ ಪಕ್ಷದ ಕಾರ್ಯಕರ್ತರು ಮತದಾರರು ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಅಭ್ಯರ್ಥಿ ಮತ್ತು ನಮ್ಮ ಜಿಲ್ಲಾ ಮಟ್ಟದ ಎಲ್ಲರೂ ಪಕ್ಷದ ಮುಖಂಡರು ಈ ಒಂದು ಸಭೆಗೆ ಆಗಮಿಸ್ತಾ ಇದ್ದಾರೆ ಹೆಚ್ಚಿನ ಸಂಖ್ಯೆಯಲ್ಲಿ ತಾವೆಲ್ಲರೂ ಈ ಕ್ಷೇತ್ರದ ಎಲ್ಲ ಸ್ವಾಭಿಮಾನ ಮತದಾರರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಮ್ಮ ಪಕ್ಷದ ಮತ್ತು ಭಾರತೀಯ ಜನತಾ ಪಕ್ಷದ ಎನ್ಡಿ ಮೈತ್ರಿಪೂಟ ಅಭ್ಯರ್ಥಿಯನ್ನ ತಾವೆಲ್ಲರೂ ಆಶೀರ್ವಾದ ಮಾಡಿ ಈ ಚುನಾವಣೆಯಲ್ಲಿ ಮಾಡಬೇಕಾಗಿ ಎಲ್ಲ ಹಳೆ ಬಸ್ ಅಲ್ಲಿ ಮಾತ್ರ ಪ್ರಯಾಣ ಮಾಡಬೇಕು ಹೊಸ ಬಸ್ ಇರ್ಬೋದು ಎ ಸಿ ಬಸ್ ಇರ್ಬೋದು ಇಂದು ಯಾವ ಇಂಡ್ ಬಸ್ ಅಂತ ಬೇಕಾದ್ರೆ ಅದ್ರಲ್ಲಿ ನಿಮ್ಗೆಲ್ಲ ಗೊತ್ತಿದೆ ನಮ್ಮ ಹಳ್ಳಿ ಜನ ಹೋಗ್ತಕ್ಕಂಥ ಬಸ್ಗಳು ಹಳೆ ಬಸ್ ಗಳಿಸ್ತಾರೆ ಹಳೆ ಬಸ್ಗಳಲ್ಲಿ ಹೋಗ್ಬೇಕಂದ್ರೆ ಆ ಬಸ್ ಏನಾಗಿದೆ ಇವತ್ತು ಸ್ಟೂಡೆಂಟ್ಸ್ ಸ್ಕೂಲ್ ಹೋಗ್ಬೇಕಂದ್ರೆ ಎಷ್ಟು ನೋಡ್ತಾ ಇದೆ ಮಾಧ್ಯಮದಲ್ಲಿ ನಾನು ನೋಡ್ತಾ ಇದ್ದೇನೆ ಆ ಬಸ್ಗಳಲ್ಲಿ ಸ್ಟೂಡೆಂಟ್ಸ್ ಕೊಡ್ತಕ್ಕಂಥ ಅವಕಾಶ ಆಗಿದೆ ಅದನ್ನು ಇವತ್ತು ಅಧ್ವಾನ ಮಾಡಿಟ್ಟಿದ್ದಾರೆ ವ್ಯವಸ್ಥೆ ಅಧ್ವಾನ ಮಾಡಿಟ್ಟಿದ್ದಾರೆ ಅದ್ರ ಜೊತೆಗೆ ಯುವಕರಿಗೆ ದುಡ್ಡು ಕೊಡ್ತೀವಿ ಅಂತ ಹೇಳಿದ್ರು ಅದು ಎಷ್ಟು ಜನಕ್ಕೆ ದುಡ್ಡು ಕೊಡ್ತಾರೆ ಹೆಚ್ಚು ಜನ ಪರ್ತ ಲೆಕ್ಕಾಚಾರ ಇಲ್ಲ ಅದು ಕೊಟ್ಟಿಲ್ಲ ಮಹಿಳೆಯರಿಗೆ ಎಲ್ಲರಿಗೂ ಮಹಿಳೆಯರಿಗೆ ಎರಡು ಸಾವಿರ ಕೊಡ್ತೀವಿ ಅಂತ ಹೇಳಿದ್ರು ಮತ್ತೆ ಮನೆ ಹೊಡೆಯೋ ಕೆಲಸ ಮಾಡಿದ್ರು ಮನೆ ಯಜಮಾನಿ ಕೊಡ್ತೀವಿ ಅಂತ ಹೇಳಿದ್ರು ಅದು ನೆಟ್ಟ ಕೊಟ್ಟಿದ್ರು ಹಿಂಗಾಗಿ ಅವ್ರು ಕೊಟ್ಟಿರ್ತಕ್ಕಂಥ ಗ್ಯಾರಂಟಿಗಳೆಲ್ಲ ಎಲ್ಲ ಹುಸಿಯಾಗಿದೆ ಈಗಾಗಲೇ ಗೊತ್ತಾಗಿದೆ ಮತ್ತೊಂದು ಬಾರಿ ವಾಪಸ್ಸು ಇಲ್ಲಿ ಕರ್ನಾಟಕದಲ್ಲಿ ಮತ್ತೊಂದು ಬಾರಿ ಮೋದಿ ಅಂತ ಕೇಳ್ತಾ ಇದ್ದಾರೆ ವ್ಯಂಗ್ಯವಾಗಿ ಮಾಡ್ತಕ್ಕಂಥ ಲ್ಯಾಂಗ್ವೇಜ್ ಅವರಿದೆ ಅವರಿಗೆ ತಕ್ಕವಾಗಿ ಪಾಠ ಕಳಿಸ್ತಕ್ಕಂಥ ನಮ್ಮ ಜನರಿಗೆಲ್ಲ ಮನವರಿಕೆ ಆಗಿದೆ ಈಗೇನು ನಮ್ಮ ಎನ್ಡಿಎ ಅಭ್ಯರ್ಥಿ ಇರ್ತಕ್ಕಂಥ ಕ್ಯಾಂಡಿಡೇಟ್ ಇರಿದ್ದಾರೆ ನಮ್ಮ ಕ್ಷೇತ್ರದಲ್ಲೂ ಕೂಡ ಎಲ್ಲಾ ಕಡೆ ನಾವು ಮಾತಾಡ್ತಾ ಇದ್ದೀವಿ ಇವತ್ತು ಹೇಳ್ತಿರ್ತಕ್ಕಂಥದ್ದು ಎಲ್ಲರಿಗೂ ಗಂಟಾಘೋಷವಾಗಿ ಹೇಳ್ತಾರೆ ದೇಶ ಉಳಿಬೇಕಂದ್ರೆ ನರೇಂದ್ರ ಮೋದಿ ಇರಬೇಕು ನಾನೂರು ಪ್ಲಸ್ ಕೇಳ್ತಕ್ಕಂಥದ್ದು ಇದೆ ಯಾವುದೇ ಕಾರಣಕ್ಕೆ ನಾವು ನಮೋಜಿಯವರನ್ನ ಕೈ ಬಿಟ್ರೆ ನಮ್ಮ ಮನೆ ಹಾಳಾಗತ್ತೆ ದೇಶ ಉಳಿಯಲ್ಲ ಅಂತಕ್ಕಂಥದ್ದು ಪರಿಜ್ಞಾನ ಬಂದಿರ್ತಕ್ಕಂಥದ್ದು ಈಗೆಲ್ಲರಿಗೂ ಆಗಿದೆ ಆ ನಿಟ್ಟಿನಲ್ಲಿ ಇವತ್ತು ನಾವೊಂದು ಈ ಒಂದು ಮಾನದಂಡ ದೇಶ ಉಳಿಬೇಕು ಅಂದ್ರೆ ಮೋದಿಜಿಯವ್ರು ಇರಬೇಕು ದೇಶ ಉಳಿದ ನಾವು ನಮ್ಮ ಮಕ್ಕಳು ಭವಿಷ್ಯ ವಿಕಸಿತ ಭಾರತ ಅಂತಕ್ಕಂಥದ್ದು ಮೋದಿಜಿಯವರೊಂದು ಒಂದು ತೊಟ್ಟಿದ್ದಾರೆ ಸಾವಿರದ ಒಂದೈನೂರ ನಲವತ್ತೇಳರಿಂದ ಇವತ್ತುವರೆಗೂ ಎರಡ್ ಸಾವಿರದ ನಲವತ್ತೇಳು ನೂರು ವರ್ಷದಲ್ಲಿ ಭಾರತ ಪ್ರಪಚದಲ್ಲಿ ನಂಬರ್ ಒನ್ ಆಗ್ಬೇಕಂತ ಫಂಡ್ ಕೊಟ್ಟಿದ್ದಾರೆ ಅವ್ರು ಏನು ಅವ್ರ ಮನೇಲಿ ಬೆಳೆಸ್ಬೇಕು ಅಂತ ಇಲ್ಲ ಫ್ಯಾಮಿಲಿ ಪಾಲಿಟಿಕ್ಸ್ ಇಲ್ಲ ದೇಶನೇ ಫ್ಯಾಮಿಲಿ ಆಗಿದೆ ಹಂಗಾಗಿ ಆ ನಿಟ್ಟಿನಲ್ಲಿ ಅವನ್ನ ಯಾರೇ ಒಂದು ಕ್ವಶನ್ ಮಾಡ್ತಕ್ಕಂಥದ್ದು ಹಕ್ಕಿಲ್ಲ ಇವತ್ತು ಗಂಟಾಗೋಳಿಯವಾಗ ಹೇಳ್ತಾ ಇದೀವಿ ಇವತ್ತು ಕಾಂಗ್ರೆಸ್ ಇರ್ತಕ್ಕಂಥ ಕಾಂಗ್ರೆಸ್ ಓಟ್ ಹಾಕಿರೋರು ಇವತ್ತು ತೀರ್ಮಾನ ಮಾಡಿದರೆ ದೇಶ ಉಳಿಬೇಕು ನಾವು ಉಳಿಬೇಕು ಅಂತ ಹೇಳಿದ್ರೆ ಇವತ್ತು ಕಾಂಗ್ರೆಸ್ ತೊರೆದು ಬಿಜೆಪಿ ಓಟ್ ಹಾಕ್ತೀವಿ ಅಂತ ಹೇಳ್ತಾ ಇದ್ದಾರೆ ಮೈತ್ರಿ ಆಗಿದೆ ಜೆಡಿಎಸ್ ನಮ್ಮ ಜೊತೆ ದೇವೇಗೌಡರು ತಾವೆಲ್ಲ ನೋಡಿದ ದೇವೇಗೌಡರು ಪ್ರಧಾನಮಂತ್ರಿ ಆಗಿದ್ದಾವೆ ಹೇಳಿದ್ರು ನಾವೆಲ್ಲ ಮತ್ತೆ ಮಾತಾಡ್ತಾ ಇದ್ವಿ ದೇವೇಗೌಡರು ಪ್ರಧಾನಿ ಆಗಿದ್ದಾಗ ಆ ನಮ್ಮ ಭಾರತದಲ್ಲಿ ಅಲ್ಲಿ ಭತ್ತದ ತೆರಿಗೆ ಅವರ ಇದ್ದಾರೆ ಕುಮಾರಣ್ಣ ಅವರು ಸಿಎಂ ಆಗಿರ್ಬೇಕಾದ್ರೆ ಒಂದು ಮಾತು ಕೊಟ್ಟಿದ್ರು ನಾನು ಸಿಎಂ ಆದ್ರೆ ನೀವೆಲ್ಲ ಸೇರಿ ಒಟ್ಟಿಗೆ ನಾನು ಸಿಎಂ ಮಾಡಿದ್ದೆ ಆದ್ರೆ ನಾನು ಎಲ್ಲಾ ರೈತರ ಸ್ಥಾನ ವಲಯ ಮಾಡ್ತೀನಿ ಅಂತ ಹೇಳಿದ್ರು ಆದ್ರೆ ನಮ್ಮ ಜನ ಬೆಂಬಲ ಕಾಂಡಪರ್ಷನ್ ಕೊಟ್ಟಿರ್ಲಿಲ್ಲ ಮೈತ್ರಿ ಮಾಡಿಕೊಂಡು ಆಗ ಕೂಡ ಕೊಟ್ಟು ಮಾತ್ರ ಹೇಳಿ ರೈತರು ಸಾಲ ಮನ್ನಾ ಮಾಡಿರ್ತಕ್ಕಂಥ ಏಕೈಕ ನಮ್ಮ ಯಾರೊಂದು ಸಿಎಂ ಆಗಿ ಮುಖ್ಯಮಂತ್ರಿಗಳಿದ್ರೆ ಕುಮಾರಸ್ವಾಮಿ ಅವರು ಎಲ್ಲಾರು ಜನರು ಪ್ರಪಂಚದಲ್ಲೇ ಎಲ್ಲರೂ ಒಟ್ಟಿಗೆ ಮತ್ತೊಮ್ಮೆ ಮೋದಿ ಅಂತ ಹೇಳ್ತಕ್ಕಂತ ಸ್ಥಿತಿಯಲ್ಲಿ ಒಂದಷ್ಟು ಜನ ನಮ್ಮನ್ನ ಕೇಳ್ತಾ ಇದ್ರು ಅದೇ ರೀತಿ ಪತ್ರಿಕಾ ಸ್ನೇಹಿತರು ಕೂಡ ಕೇಳಿದ್ರು ನಮ್ಮನ್ನ ಯಾವ ಮಾನದಂಡದಲ್ಲಿ ಮತ್ತೊಮ್ಮೆ ಮೋದಿ ಅಂತ ಕೇಳ್ತಾ ಇದ್ದೀರಾ ನೀವು ಯಾಕೆ ಮತ್ತೆ ಮತ್ತೆ ಕೇಳ್ತೀರ ಸುದೀರ್ಘವಾಗಿ ಮತ್ತೆ ಮತ್ತೆ ಅದೇ ಪ್ರಶ್ನೆ ನಮ್ಮನ್ನು ಕೇಳ್ತಾ ಇದ್ದಾರೆ ಈ ಒಂದು ಪತ್ರಿಕಾಗೋಷ್ಠಿ ಏನಿವನ್ಕೊಂಡಿದೆ ಒಂದು ವಿಷಯ ಕಳಿಸ್ಬೇಕು ತಮ್ಮನ್ನ ತಮ್ಮ ಮುಖಾಂತರ ಏನು ಸತತವಾಗಿ ಹತ್ತು ವರ್ಷದಲ್ಲಿ ಮೋದಿಜಿಯವರು ಗ್ಯಾರಂಟಿ ಅಂತ ಮಾಧ್ಯಮ ಯಾವತ್ತೂ ಬಳಸಿಲ್ಲ ಏನು ಹತ್ತು ಕೊಟ್ಟಿರ್ತಕ್ಕಂಥ ಕಾರ್ಯಕ್ರಮಗಳ ನಮ್ಮ ಹತ್ರ ಸುಮಾರು ನೋಡಿ ಬುಕ್ಬೇಕು ಹೇಳ್ಬೇಕಂತ ಹೇಳಿದ್ರೆ ಇದರಲ್ಲಿ ಯಾವುದು ಗ್ಯಾರಂಟಿ ಹೇಳಿಲ್ಲ ಇದೆಲ್ಲ ಒಂದು ಪ್ರಣಾಳಿಕೆ ಕೊಟ್ಟಿರ್ತಕ್ಕಂಥ ಸಂದರ್ಭದಲ್ಲಿ ಏನು ಕೊಟ್ಟಿದ್ರು ಅದು ಒಂದು ತಪ್ಪದಂಗೆ ಎಲ್ಲ ಕೆಲಸ ಮಾಡಿದ್ದಾರೆ ಹಗಲಿರುಳು ದುಡಿತ ಇದ್ದಾರೆ ಅವಮಗೆಲ್ಲ ಗೊತ್ತಿದೆ ಫ್ಯಾಮಿಲಿ ಪೊಲಿಟಿಕ್ಸ್ ಪಕ್ಕಕ್ಕೆ ಇಟ್ಬಿಟ್ಟು ಫ್ಯಾಮಿಲಿ ಪೊಲಿಟಿಕ್ಸ್ ಇಂಡಿಯಾದಲ್ಲಿ ಏನಿದೆ ಕಾಂಗ್ರೆಸ್ ಮುಕ್ತ ಮಾಡಬೇಕು ಅಂತ ಪಣ ತೊಟ್ಟು ನಾನ್ನೂರು ಸೀಟ್ ಏನಿತ್ತು ಕಾಂಗ್ರೆಸ್ ಅಲ್ಲಿ ಇವತ್ತು ನರವ ಸೀಟ್ ಬಂದಿದೆ ದೇಶದಲ್ಲಿ ಎಲ್ಲರಿಗೂ ಗೊತ್ತಾಗಿದೆ ಮೊನ್ನೆ ಚುನಾವಣೆಯಲ್ಲಿ ಏನು ಕರ್ನಾಟಕದಲ್ಲಿ ಮಕ್ಮಲ್ ಟೋಪಿ ಹಾಕೋದು ಹೆಂಗೆ ಅಂತ ತೀರ್ಮಾನ ಮಾಡಿ ತಂಡಗಳ ರಚನೆ ಮಾಡಿ ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಮಾನ್ಯ ಮುಖ್ಯಮಂತ್ರಿಗಳ ಅವರು ಟೋಪಿ ಹೆಂಗ್ ಹಾಕೋದು ಅಂತ ಜನರಿಗೆ ಅಂತ ಸತತವಾಗಿ ಕಾರ್ಯಾಗಾರ ಮಾಡಿ ಜನರಿಗೆ ಚೆನ್ನಾಗಿ ಟೋಪಿ ಹಾಕಿದ್ದಾರೆ ನಿದರ್ಶನ ಇದೆ ಇವತ್ತು ಕೇವಲ ಹತ್ತೊಂದೊಂದು ಹನ್ನೆರಡು ತಿಂಗಳಲ್ಲಿ ಹೊತ್ತು ಏನು ಐದು ಗ್ಯಾರಂಟಿ ಅಂತ ಪ್ರಣಾಳಿಕೆ ಕೊಟ್ಟರು ಪ್ರಣಾಳಿಕೆ ಯಾವುದು ಗ್ಯಾರಂಟಿ ಇಲ್ಲ ಪ್ರಣಾಳಿಕೆ ಕೊಟ್ಟಿರ್ತಕ್ಕಂಥದ್ದು ಗ್ಯಾರಂಟಿ ಇಲ್ಲ ಅವ್ರ ಗ್ಯಾರಂಟಿ ಅಂತ ಕಾರ್ಡು ಹೊರಟು ಐದು ಗ್ಯಾರಂಟಿ ಅಂತ ಹೇಳೋದು ಐದು ಗ್ಯಾರಂಟಿಯನ್ನು ನಂಬಿ ಜನ ಒಂದು ಜಾತಿ ತಗೊಂಡ್ಬರ್ತಾರೆ ಪಕ್ಷಕ್ಕೆ ಓಟ್ಬೇಕು ಅಂತ ಎರಡು ಎಲ್ಲಾ ವರ್ಗದವರನ್ನ ಡಿವೈಡ್ ಮಾಡ್ತಾರೆ ಅದ್ರ ಜೊತೆಗೆ ಈಗ ಭಾರತನೇ ಡಿವೈಡ್ ಮಾಡಬೇಕಂತ ತೀರ್ಮಾನ ಮಾಡಿದ್ದಾರೆ ತಮ್ಗೆಲ್ಲ ಗೊತ್ತಿದೆ ಟ್ಯಾಕ್ಸ್ ನಮ್ಮ ಟ್ಯಾಕ್ಸ್ ನಮ್ಮ ಕೊಡಿ ಅಂತ ಹೇಳೋ ಮಾತಲ್ಲಿ ಯಾವುದೋ ಒಂದು ಮಾತು ತಪ್ಪು ಹೇಳಿದ್ರೋ ಇಲ್ಲ ದುರಂತರವಾಗಿ ಹೇಳೋದು ಗೊತ್ತಿಲ್ಲ ಇಲ್ಲ ಜ್ಞಾನ ಎದ್ದು ಹೇಳೋದು ಗೊತ್ತಿಲ್ಲ ಡಿ ಕೆ ಸುರೇಶ್ ಅವರು ಒಂದು ಮಾತು ಹೇಳಿದ್ದಾರೆ ಭಾರತ ಹೊಡಿಬೇಕು ಅಂತ ಮಾತು ಮಾತಾಡಿದ್ದಾರೆ ಅವ್ರ ಮನೆ ಕಟ್ಟಕ್ಕೆ ಅವ್ರ ಮನೆ ಬದುಕೋದಕ್ಕೆ ಅವ್ರು ಚೆನ್ನಾಗಿರೋದಕ್ಕೆ ದೇಶ ಹೊಡಿಯೋದಕ್ಕೂ ಹಿಂದಕ್ಕೆ ಹೋಗಲ್ಲ ಇವರು ಒಂದು ಜಾತಿ ಹೊಡೆದ್ರು ಜಾತಿಯಲ್ಲಿ ಮತ ಕೇಳ್ಬಿಟ್ಟು ಇಟ್ಟೊಂದು ದಿವಸ ವಾರದಲ್ಲಿ ಎಪ್ಪತ್ತು ವರ್ಷ ರಾಜಕಾರಣ ಮಾಡಿದ್ರು ಅದರ ಜೊತೆ ಈಗ ಐದು ಗ್ಯಾರಂಟಿ ಅಂತೇಳಿ ಮಕ್ಮಾ ಟೋಪಿ ಹಾಕಿ ನೂರ ಮೂವತ್ತೈದು ಸೀಟು ತಗೊಂಡ್ರು ಜನ ನಂಬಿದ್ರು ಓಟ್ ಹಾಕಿದ್ರು ನಮ್ಮ ಜನ ಭರವಸೆಗಳಿಗೆ ಯಾವತ್ತೂ ಕೊಟ್ಟದ ಮಾತ್ರ ನಂಬ್ತಾರೆ ನಂಬಿಕೆ ದ್ರೋಹ ಮಾಡಿರ್ತಕ್ಕಂಥದ್ದು ನಿರ್ದೇಶನ ಆಗಿದೆ ಐದು ಗ್ಯಾರಂಟಿಗಳು ಹೇಳ್ತಕ್ಕಂತ ಹೇಳಿದ್ರೆ ಎಲ್ಲರಿಗೂ ಕರೆಂಟ್ ಫ್ರೀ ಅಂತ ಹೇಳೋದು ಇನ್ನೂರು ಯೂನಿಟ್ ತಮ್ಮ ಪತ್ರಿಕಾ ಮಾಧ್ಯಮ ಸ್ನೇಹಿತರು ಕೇಳ್ತೀನಿ ತಮ್ಗೆಲ್ಲ ಗೊತ್ತಿದೆ ಜಾಹೀರಾ ಜಾಹೀರಾತಾಗಿದೆ ಇವತ್ತು ಏನ್ ಮಾಡಿದ್ರು ಅಂತ ಅರಿಯೋದೊಂದು ಇವತ್ತು ಮಾಡಿರೋದೊಂದು ಗ್ಯಾರಂಟಿ ಯಾವುದು ಅರಿತಕ್ಕಂಥ ನಡ್ಕೊಂಡಿಲ್ಲ ಅದ್ರ ಜೊತೆಗೆ ಅಕ್ಕಿ ಹೇಳಿದ್ರು ಹತ್ತು ಕೆ ಜಿ ಅಂತ ಹತ್ತು ಕೆ ಜಿ ಏನು ಮೋದಿಜಿಯವರು ಕೋವಿಡ್ ಟೈಮಲ್ಲಿ ಹತ್ತು ಕೆ ಜಿ ಕೊಟ್ಟರು ಯಾವತ್ತು ನಾನು ಅಕ್ಕಿ ಕೊಡ್ತಾ ಇದ್ದೀನಿ ಅಂದ ಬಗ್ಗೆ ಕೊಟ್ಟಿದ್ದ ಯಾವತ್ತೂ ಹೇಳಿಲ್ಲ ಹತ್ತು ಕೆ ಜಿ ಕೊಟ್ಟಿರ್ತಕ್ಕಂಥ ಮೋದಿಜಿಯವರು ನಮ್ಮ ಎಲೆಕ್ಷನ್ ಟೈಮ್ ಅಲ್ಲಿ ಐದು ಕೆ ಜಿನ ದೇಶದಲ್ಲಿ ನಿಲ್ಲಿಸ್ಬಿಟ್ರು ಇಡೀ ದೇಶದಲ್ಲಿ ಐದು ಕೆಜಿ ಜಿ ನಿಲ್ಸಿದ್ರು ಕರ್ನಾಟಕದಲ್ಲೂ ಕೂಡ ನಡೆಸಿದ್ರು ಸುಮಾರು ಜನ ನಮ್ಮ ಪಕ್ಷದ ನಾಯಕರು ಎಲೆಕ್ಷನ್ ಟೈಮ್ ಇದೆ ದಯವಿಟ್ಟು ನಿಲ್ಲಿಸ್ಬೇಡಿ ತೊಂದರೆ ಆಗುತ್ತೆ ಅಂತ ಯಾವುದೇ ಕಾರಣಕ್ಕೆ ಎಲೆಕ್ಷನ್ ಗೋಸ್ಕರ ನಾವು ಇದೆಲ್ಲ ಹೇಳ್ಬಿಟ್ಟು ಬಕ್ಮಟ್ಟು ಬಿ ಕೆಲಸ ಮಾಡೋದು ಬೇಡ ದೇಶದಲ್ಲಿ ಏನಾಗಿದೆ ಅದೇ ರೀತಿ ಎಲ್ಲರೂ ಆಗ್ಬೇಕು ಐದು ಕೆಜಿ ಜಿ ಅಂತ ತೀರ್ಮಾನ ಆಗಿದೆ ಐದು ಕೆಜಿ ನಿಲ್ಲಿಸ್ತಾ ಇದ್ದೀವಿ ಯಾಕಂತ ಹೇಳಿದ್ರೆ ಕೋವಿಡ್ ಟೈಮಲ್ಲಿ ಹತ್ತು ಕೆಜಿ ಕೊಟ್ಟಿದ್ದೀವಿ ಈಗ ಐದು ಕೆಜಿ ಕೊಡ್ಬೇಕಂತ ತೀರ್ಮಾನ ಆಗಿದೆ ಐದು ಕೆಜಿ ಕೊಡ್ತಾ ಇದ್ದಾರೆ ಇವತ್ತು ಕೊಡ್ತಾ ಇದ್ದಾರೆ ಇವರು ಹತ್ತು ಕೆಜಿ ಜಿ ಕೊಡ್ತಿದಂಥದ್ದು ಇದುವರೆಗೂ ಯಾರಿಗೂ ಅಕ್ಕಿ ಕೊಟ್ಟಿಲ್ಲ ಅನ್ನಭಾಗ್ಯ ಅಂತ ಹೇಳ್ತಕ್ಕಂಥ ಭಾಗ್ಯಾಗಿರ್ತಕ್ಕಂಥ ಹೇಳಿ ಪತ್ರಿಕಾಗೋಷ್ಠಿಗೆ ಆಗಮಿಸಿರ್ತಕ್ಕಂಥ ಎರಡೂ ಪಕ್ಷದ ಎಲ್ಲ ಮುಖಂಡರು ಮತ್ತು ಮಾಧ್ಯಮದ ಸ್ನೇಹಿತರಿಗೆ ನಾನು ಇವತ್ತು ನಮ್ಮ ದೇಶದ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಜಿಯವರು ನಮ್ಮ ದೇಶದ ಮಾಜಿ ಪ್ರಧಾನಮಂತ್ರಿಗಳಾದಂಥ ಅವರು ಈ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳಾದಂಥ ಕುಮಾರಣ್ಣವರು ಹಾಗೂ ಈ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳಾದಂಥ ಯಡಿಯೂರಪ್ಪನವರ ಒಂದು ಆಶೀರ್ವಾದದಿಂದ ಈ ಒಂದು ಕರ್ನಾಟಕ ರಾಜ್ಯದಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಲೋಕಸಭಾ ಚುನಾವಣೆಗೆ ಸಂಬಂಧಪಟ್ಟಂತೆ ನಮ್ಮ ಜೆ ಡಿ ಎಸ್ ಪಕ್ಷದ ವರಿಷ್ಠರು ಇವತ್ತು ಎನ್ ಡಿ ಎ ಮೈತ್ರಿಕೂಟಕ್ಕೆ ಸೇರ್ಪಡೆಯಾಗಿ ಏನಿವತ್ತು ಎನ್ ಡಿ ಎ ಮೈತ್ರಿಕೂಟಕ್ಕೆ ನಾವು ಸೇರ್ಪಡೆಯಾಗಿ ಈ ಎರಡು ಸಾವಿರದ ಇಪ್ಪತ್ನಾಲ್ಕು ಚುನಾವಣೆ ಎದುರಿಸ್ತಾ ಎದುರಿಸ್ತಕ್ಕಂಥ ಒಂದು ಪರಿಸ್ಥಿತಿ ನಮ್ಮ ವರಿಷ್ಠರಾದ ಕುಮಾರಣ್ಣವರು ಆಲೋಚನೆ ಮಾಡಿ ಏನಿವತ್ತು ಈ ರಾಜ್ಯದಲ್ಲಿರ್ತಕ್ಕಂಥ ಸಮಸ್ಯೆಗಳು ಮುಖ್ಯವಾಗಿ ನೀರಾವರಿ ಯೋಜನೆಗಳು ಏನು ಈ ರಾಜ್ಯದಲ್ಲಿ ರೈತರು ಅನುಭವಿಸ್ತಾ ಇರ್ತಕ್ಕಂಥ ಕಷ್ಟಗಳನ್ನ ಗಮನಿಸಿ ಮೆಲಕ್ಕಿನ ಮೆಗಿಲಾಗಿ ಏನಿವತ್ತು ನಮ್ಮ ವಿರುದ್ಧವಾಗಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷ ಈ ರಾಜ್ಯದಲ್ಲಿ ಜೆ ಡಿ ಎಸ್ ಪಕ್ಷನ ಸಂಪೂರ್ಣವಾಗಿ ನಿರ್ನಾಮ ಮಾಡಬೇಕಂತ ಸಂದರ್ಭದಲ್ಲಿ ಇದನ್ನೆಲ್ಲ ಗಮನ ಹರಿಸಿ ಇವತ್ತು ನಮ್ಮ ರಾಜ್ಯದ ಸಮಸ್ಯೆಗಳ ಬಗ್ಗೆ ಗಮನದಲ್ಲಿಟ್ಟುಕೊಂಡು ಇವತ್ತು ಈ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರ ಜೊತೆಯಲ್ಲಿ ಇವತ್ತು ಎನ್ ಎನ್ ಡಿ ಎ ಮೈತ್ರಿ ಕೂಟಕ್ಕೆ ಇವತ್ತು ನಮ್ಮ ಪಕ್ಷನವನ್ನು ಮಿಲನ ಮಾಡಿ ಅದೇ ರೀತಿ ಏನಿವತ್ತು ನಮ್ಮ ರಾಜ್ಯದಲ್ಲಿ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳಲ್ಲಿ ಹಳೆ ಮೈಸೂರು ಭಾಗದಲ್ಲಿ ಇವತ್ತು ಕೋಲಾರ ಲೋಕಸಭಾ ಕ್ಷೇತ್ರ ಮತ್ತು ಮಂಡ್ಯ ಲೋಕಸಭಾ ಕ್ಷೇತ್ರ ಮತ್ತು ಹಾಸನ ಲೋಕಸಭಾ ಕ್ಷೇತ್ರ ಇವತ್ತು ನಮ್ಮ ಜೆ ಡಿ ಎಸ್ ಪಕ್ಷದ ಚಿನ್ನೈಗೆ ಇವತ್ತು ಜೆ ಡಿ ಎಸ್ ಪಕ್ಷಕ್ಕೆ ನಮ್ಮ ಬಿ ಜೆ ಪಿ ವರಿಷ್ಠರು ಬಿಟ್ಟುಕೊಟ್ಟಿದ್ದಾರೆ ಇನ್ನು ಉಳಿಕೆ ಇರತಕ್ಕಂಥ ಇಪ್ಪತ್ತೈದು ಲೋಕಸಭಾ ಕ್ಷೇತ್ರಗಳಲ್ಲಿ ಇವತ್ತು ನಮ್ಮ ಪಕ್ಷದ ವರಿಷ್ಠರು ಈ ದೇಶದ ಮಾಜಿ ಪ್ರಧಾನಮಂತ್ರಿಗಳು ಒಂದು ಖಡಕ್ಕಾಗಿ ಒಂದು ಸೂಚನೆಯನ್ನು ಕೊಟ್ಟಿದ್ದಾರೆ ಇಡೀ ರಾಜ್ಯದಲ್ಲಿ ಇವತ್ತು ಜೆ ಡಿ ಎಸ್ ಪಕ್ಷ ಅಂತಕ್ಕಂಥದ್ದು ಎಲ್ಲರೂ ಹಿಂದಿದ್ದೆಲ್ಲ ಮರೆತು ಇವತ್ತು ಎರಡು ಸಾವಿರದ ಇಪ್ಪತ್ತ ನಾಲ್ಕು ಲೋಕಸಭಾ ಚುನಾವಣೆಯಲ್ಲಿ ಎಲ್ಲ ಜೆ ಡಿ ಎಸ್ ಪಕ್ಷದ ಮುಖಂಡರು ಕಾರ್ಯಕರ್ತರು ಪ್ರಾಮಾಣಿಕತೆಯಿಂದ ಮೈತ್ರಿ ಅಭ್ಯರ್ಥಿಗೆ ಪರವಾಗಿ ಕೆಲಸ ಮಾಡಬೇಕು ಇವತ್ತು ಜೆ ಡಿ ಎಸ್ ಪಕ್ಷ ಎಲ್ಲಿದೆ ಅನ್ನೋದನ್ನ ಈ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯವ್ರು ತೋರಿಸ್ಬೇಕಂತ ಎಲ್ಲ ಜೆ ಡಿ ಎಸ್ ಪಕ್ಷದ ಮುಖಂಡರಿಗೆ ಇವತ್ತು ಸೂಚನೆಯನ್ನು ಕೊಟ್ಟಿದ್ದಾರೆ ಅದರ ಒಂದು ಮುಂದುವರೆದ ಭಾಗ ಇವತ್ತು ನಮ್ಮ ಕೋಲಾರ ಲೋಕಸಭಾ ಕ್ಷೇತ್ರದ ಎನ್ ಡಿ ಎ ಮೈತ್ರಿಕೂಟದ ಅಭ್ಯರ್ಥಿಯಾದಂಥ ಮಲ್ಲೇಶ್ ಬಾಬು ಅವ್ರನ್ನ ಇವತ್ತು ಈ ಒಂದು ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ನಮ್ಮ ಜೆ ಡಿ ಎಸ್ ಪಕ್ಷ ಮತ್ತು ಭಾರತೀಯ ಜನತಾ ಪಕ್ಷ ಒಗ್ಗಟ್ಟಾಗಿ ಇವತ್ತು ಆ ಅಭ್ಯರ್ಥಿಗಳನ್ನು ಇವತ್ತು ಚುನಾವಣೆಯಲ್ಲಿ ಪ್ರಾಮಾಣಿಕತೆ ಪ್ರಾಮಾಣಿಕತೆಯಿಂದ ಇವತ್ತು ಕೆಲಸ ಮಾಡ್ತಾ ಇದ್ದಾರೆ